Hi friends, good morning. ಇವತ್ತು ಸ್ಪೆಷಲ್ಲಾಗಿ ಖಾರ ದೋಸೆ ಮಾಡಲಿಕ್ಕೆ ಅಮ್ಮ ರೆಡಿ ಮಾಡಿದ್ದಾರೆ. ಸೊ ಎಲ್ಲ ಏನು ಖಾರ ದೋಸೆ ಅಂತ ಹೇಳಿದರೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಕಾಯಿ, ಬೆಲ್ಲ ಎಲ್ಲ ಹಾಕಿ ಅಕ್ಕಿ ಜೊತೆಗೆ ಮಿಕ್ಸ್ ಮಾಡಿ ಅರೆದಿದ್ದಿದ್ದು. ಸೊ ನನಗೆ ಖಾರ ದೋಸೆ ಇಷ್ಟ, ಯಾಕೆಂತ ಹೇಳಿದ್ರೆ ಇದ್ರ ಜೊತೆ ಚಟ್ನಿ ಏನು ಬೇಕಾಗಿಲ್ಲ, ಬರೀ ದೋಸೆನ ಹಾಗೇನೆ ತಿನ್ಬೋದು. ಫ್ರೆಂಡ್ಸ್, ಈಗ ದೋಸೆ ಮಾಡಲಿಕ್ಕೆ ಕಾವಲಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಕಾವಲಿ ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ಎಣ್ಣೆ ಹಾಕೋಣ. ಫ್ರೆಂಡ್ಸ್, ದೋಸೆ ರೆಡಿಯಾಗಿದೆ. ಈಗ ತಿಂಡಿ ತಿನ್ನಲಿಕ್ಕೆ ಕೂತ್ಕೊಂಡಿದ್ದೇನೆ. ದೋಸೆ ಮತ್ತು ಟೀಯನ್ನು ಇಟ್ಕೊಂಡಿದ್ದೇನೆ. ಸೊ ಬಿಸಿ ಬಿಸಿ ದೋಸೆ, ಖಾರ ದೋಸೆ ಚೆನ್ನಾಗಿ ಬಂದಿದೆ. ತಿಂಡಿ ತಿಂದು ಮತ್ತೆ ಸಿಗ್ತೀನಿ. ನೋಡಿ, ಇದು ಯಾವ ಹಣ್ಣು ಅಂತ ಗೊತ್ತಾಯ್ತಾ ನಿಮಗೆ? ಇವತ್ತು ಮಾರ್ಕೆಟಿಗೆ ಹೋಗಿದ್ದೆ, ಅಲ್ಲಿ ತೊಗೊಂಡು ಬಂದಿದ್ದು ನಾನು. ಮೊನ್ನೆ ಅಷ್ಟೇ ವಿಡಿಯೋದಲ್ಲಿ ನಾವು ತೋರಿಸಿದ್ವಿ ರೆಡ್ ಕಲರ್ ಖರ್ಜೂರದ ಹಣ್ಣನ್ನು. ಸೊ ಇದು ಸಹ ಅದೇ ಖರ್ಜೂರದ ಹಣ್ಣು, ಬಟ್ ಯೆಲ್ಲೋ ಕಲರ್ ಇದೆ ಅಷ್ಟೇ. ಅದಕ್ಕಿಂತ ಇದು ಸ್ವಲ್ಪ ಸ್ವೀಟ್ ಇದೆ, ಚೆನ್ನಾಗಿದೆ ಈ ಹಣ್ಣು. ಆ ರೆಡ್ ಕಲರ್ ಖರ್ಜೂರಕ್ಕಿಂತ ಇದು ಸ್ವಲ್ಪ ಸ್ವೀಟ್ ಇದೆ. ಇದು 1/4 kg ಇದೆ. 1/4 kgಗೆ 30 ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೇನೆ ನಾನು. ಚೆನ್ನಾಗಿದೆ ಇದು ಹಣ್ಣು. ನೋಡಿ, ಅಮ್ಮ ಹೂವನ್ನು ನೇಯ್ತಾ ಇದ್ದಾರೆ, ಸೇವಂತಿಗೆ ಹೂವು. ನೋಡಿ ಯಾವ ಥರ ನೇಯ್ತಾರೆ ಅಂಥೇಳಿ. ಇಲ್ಲಿ ಕಾಲಿಗೆ ದಾರವನ್ನು ಕಟ್ಕೊಂಡಿದ್ದಾರೆ. ನೋಡಿ, ಈ ಥರ ಒಂದು ಹೂವನ್ನು ತಗೊಂಡು ಹೀಗೆ ಹಾಕಿ ಟೈಟ್ ಮಾಡೋದು. ನೇಯ್ದ ಮೇಲೆ ತುಂಬ ಚಂದ ಕಾಣಿಸ್ತದೆ. ಸೂಡಿ ಎಲ್ಲ ಕಟ್ಕೊಂಡ್ರೆ ಅದ್ರ ಮೇಲೆ ಮುಡ್ಕೊಳ್ಳಿಕ್ಕೆ ಚೆನ್ನಾಗಾಗುತ್ತೆ ಇದು. ನೋಡಿ, ಈಚೆಗೆ ಆಲ್ರೆಡಿ ಮಾಡಿದ್ದಿದೆ, ಯಾವ ಥರ ಬಂದಿದೆ ನೋಡಿ. ಇದು ಎಕ್ಸ್ಟ್ರಾ ಇನ್ನೊಂದು ಗಂಟೆ ಮಾಡ್ತಾ ಇರೋದು.
ಇದು ನೋಡಿ, ಒಂದು ಯೆಲ್ಲೋ ಮತ್ತು ಒಂದು ಪರ್ಪಲ್ ಕಲರ್ ಹಾಕಿ ಈ ಥರ ಕಟ್ಟಿದ್ರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ, ಹೇಗೆ ಕಟ್ತಾ ಇದ್ದಾರೆ ಅಂತ ನೋಡಿ. ಫ್ರೆಂಡ್ಸ್, ಈಗ ಮುಡಿಸಿ ತೋರಿಸ್ತೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಸೂಡಿ ಹಾಕಿ ಈ ಥರ ಮುಟ್ಸಿದ್ರಂತೂ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆಂದ ತೋರುತ್ತೆ.
ಫ್ರೆಂಡ್ಸ್, ಇವತ್ತು ಮನೇಲಿ ಅಮ್ಮ ಹಲಸಿನಕಾಯ್ದು ಚಿಪ್ಸ್ ಮಾಡಿದರು. ಚಿಪ್ಸ್ ಮಾಡುವಾಗ ವೀಡಿಯೋ ಮಾಡಲಿಕ್ಕೆ ನೆನಪಾಗಿಲ್ಲ ನನಗೆ. ಈಗ ಸಂಜೆ ಮಳೆ ಬರ್ತಾ ಇದೆ, ಸೊ ತಿನ್ಲಿಕ್ಕಂತ ತಗೊಂಡಿದ್ದೇನೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ನಾವು ಮಾರ್ಕೆಟಿಂದ ಏನು ತರ್ತೀವಿ ಚಿಪ್ಸ್, ಅದೇ ಟೈಪೇ ಇದೆ. ಚೆನ್ನಾಗಿ ಬಂದು ನೋಡಿ, ಚೆನ್ನಾಗಿ ಬಂದಿದೆ ಚಿಪ್ಸು.
ಸಂಜೆ ಹೊತ್ತಿಗೆ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ನೀವು ಸಹ ಈ ರೀತಿ ಮಾಡ್ಕೊಂಡು ತಿನ್ಬೋದು ಮಳೆ ಬರುವಾಗೆಲ್ಲ. ಹಲಸಿನಕಾಯಿ ಇದ್ದರೆ ಚೆನ್ನಾಗಾಗುತ್ತೆ.
ನೋಡಿ ಫ್ರೆಂಡ್ಸ್, ನಾವಿದು ವ್ಲಾಗ್ನ ವಿಡಿಯೋ ಮಾಡಲಿಕ್ಕೋಸ್ಕರ ಫ್ಲಿಪ್ಕಾರ್ಟಲ್ಲಿ mobile stand ತೊಗೊಂಡಿತ್ತು. ಅದನ್ನೀಗ ಓಪನ್ ಮಾಡಿ ತೋರಿಸ್ತೀನಿ. ಇದ್ರ ಪ್ರೈಸು ಆನ್ಲೈನಲ್ಲಿ 2000 ಸಮಥಿಂಗ್ ಇದ್ದಿತ್ತು, ಬಟ್ ನಾವು ಕೊಟ್ಟಿದ್ದಿದ್ದು 450 ಸಿಕ್ತು ನಮಗೆ. ಇದು ನೋಡಿ ಯಾವ ಥರ ಇದೆ, ಚೆನ್ನಾಗಿದೆ ಇದು, ಒಳ್ಳೆ ಉಂಟು ನೋಡಿ. ಈಗ ಎಷ್ಟು ಉದ್ದ ಬರುತ್ತೆ ನೋಡಿ, ನೋಡಿ ತುಂಬ ಉದ್ದ ಬರುತ್ತೆ, ಆರಾಮ್ಸಾಗಿ ಮಾಡ್ಬೋದು. ನೋಡಿ ತುಂಬ ಹೈಟ್ ಇದೆ ಮತ್ತು ಚೀಪ್ ಪ್ರೈಸಿಗೆ ಸಿಕ್ತು, ಹಾಗಾಗಿ ತುಂಬ ಚೆನ್ನಾಗಿದೆ. ಅದಕ್ಕೆ ಕ್ಯಾಮರಕ್ಕೆ ಈ ಥರ ಸ್ಟ್ರೈಟ್ ಇಡ್ಬೋದು ಮತ್ತು ಉಲ್ಟನೂ ಇಡ್ಬೋದು, ಎರಡು ರೀತಿ ಕೊಟ್ಟಿದ್ದರು. ಅದನ್ನು ಕನೆಕ್ಟ್ ಮಾಡಲಿಕ್ಕೆ ನೋಡಿ ಹಾಕಿ ತೋರಿಸ್ತೀವಿ. ಒಂದು ಆ ಥರ ಮಾಡ್ಬೋದು, ಈ ಥರನೂ ಮಾಡ್ಬೋದು. ನೋಡಿ ಒಳ್ಳೆ ಆಗತ್ತೆ ಇದು, ಚೀಪ್ ಆ್ಯಂಡ್ ಬೆಸ್ಟಿಗೆ ಸಿಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಇಷ್ಟೇ ಚೀಪ್ ಆ್ಯಂಡ್ ಬೆಸ್ಟಿಗೆ ಸಿಗೋದಾದರೆ ನೀವು ತಗೊಳ್ಳಿ ಫ್ರೆಂಡ್ಸ್. ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ಜಸ್ಟ್ ನಾವು ತಗೊಂಡಿದ್ದು ನಿಮಗೆ ತೋರಿಸಿದ್ದು ಅಷ್ಟೇ. ನೋಡಿ ಈ ಎಲೆ ಗೋಸಂಪಿಗೆ ಗಿಡದ್ದು. ನೋಡಿ ಗೋಸಂಪಿಗೆ ಎಲೆಯಿಂದ ಇದನ್ನು ಮಾಡ್ತಾರೆ. ಈ ಗೋಸಂಪಿಗೆ ಎಲೆ ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಇದರಿಂದ ಯಾವುದೇ ಐಟಮ್ ಮಾಡಿದರೂ ಒಳ್ಳೆಯದಂತ ಹೇಳ್ತಾರೆ. ನೋಡಿ ಯಾವ ಥರ ಮಡಚುತ್ತಾ ಇದ್ದಾರೆ, ಎರಡು ಥರ ಮಡಚ್ಬೋದು ನೋಡಿ. ಹಾಗೆ ಇದ್ರ ಮಧ್ಯೆ ಸಿಹಿ ಸಹ ಹಾಕ್ಬೋದು. ನೀವು ನೋಡಿದ್ರೆ ಅಲ್ಲ, ಇಲ್ಲಿ ಕಾಯಿ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ ಆ ಎಲೆ ಯಾವ ಥರ ಇರ್ತದೆ, ಅದನ್ನು ಯಾವ ಥರ ಕಟ್ ಮಾಡಿ ಇರುತ್ತೆ ನೋಡಿ. ಇದು ಇಡ್ಲಿ ಆಟ ಅಂತಾರೆ ನಮ್ಮ ಸೈಡಲ್ಲಿ. ಇದರಲ್ಲೇ ಬೇಯಿಸೋದು. ಹಿಟ್ಟನ್ನು ಹೇಗೆ ರುಬ್ಬಿ ಇಟ್ಟಿದ್ರು. ಇದನ್ನು ನಾವು ಅರೆಯೋ ಕಲ್ಲಲ್ಲೇ ರುಬ್ಬಿದ್ದು, ಮಿಕ್ಸಿ ಅಥವಾ ಗ್ರೈಂಡರಲ್ಲ, ಅರೆಯೋ ಕಲ್ಲಲ್ಲೇ ರುಬ್ಬಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ಅರವೆ ಕಲ್ಲಲ್ಲೇ ಇದನ್ನು ರುಬ್ಬಿ ಈ ಥರ ಮಾಡಿ ಬೆಚ್ಕೊಂಡಿದ್ದಾರೆ. ಇದು ಕೊಚ್ಚಕ್ಕಿ, ಬಾಯ್ಲ್ಡ್ ರೈಸ್ ಅಂತಾರಲ್ಲ ಅದು. ಇದರಿಂದ ಯಾವ ಥರ ತಿಂಡಿ ಮಾಡಿದರೂ ಆರೋಗ್ಯಕ್ಕೆ ಒಳ್ಳೆಯದಂತೆ. ನೋಡಿ ಈ ಥರ ಹಿಟ್ಟು ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ನೋಡಿ ಇದನ್ನು ನಮ್ಮ ಸೈಡಲ್ಲಿ ಕೈ ಮುಗುವ ಹಿಟ್ಟು ಅಂತ ಹೇಳ್ತೀವಿ ನಾವು. ನೋಡಿ ಯಾವ ಥರ ಮಾಡ್ತಾಯಿದ್ರು ಅಂತ.
ಕೈ ಮುಗು ಥರ ಮಡ್ಚುತ್ತಲ್ಲ, ಅದರಿಂದ ಇರಬೇಕು, ಕೈ ಮುಗು ಹಿಟ್ಟಂತ ಹೇಳ್ತಾರೆ. ನೋಡಿ, ಇದು ಮತ್ತೆ ಈ ಥರ ಮಡ್ಚೋದಲ್ವೇ ಅಲ್ಲದೆ ಮತ್ತೆ ಇನ್ನೊಂದು ಥರನೂ ಮಡ್ಚುತ್ತಾರೆ. ನೀವು ನೋಡ್ಬೋದು ಈಗ ಯಾವ ಥರ ಮಡ್ಚುತ್ತಾರೆ ಅಂತ. ನೋಡಿ ನೋಡಿ, ಇದಕ್ಕೆ ಹೇಗೆ ಬೆಲ್ಲ ಹಾಕ್ತಾರೆ ನೋಡಿ. ಮೊದಲಿಗೆ ಎಲೆಗೆಲ್ಲ ಹಾಕ್ಕೊಳ್ಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದ್ರ ಮಧ್ಯೆ ಬೆಲ್ಲ ಹಾಕಬೇಕು, ಕಾಯಿ ಬೆಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂತು. ಮತ್ತೆ ಬೆಲ್ಲ ಹಾಕ್ತಿದ್ದಾರೆ ನೋಡಿ. ಇದು ಬೆಲ್ಲ ಹಾಕಿದ್ದು ಹಾಗೆ ಚಾ ಜೊತೆ ತಿನ್ನಲಿಕ್ಕೆ ಒಳ್ಳೆ ಆಗತ್ತೆ. ಮತ್ತು ಬೆಲ್ಲ ಹಾಕದೆ ನಾವು ರೆಡಿ ಮಾಡಿರತ್ತಲ್ಲ, ಅದು ಮೀನು ಸಾರು ಅಥವಾ ಚಿಕನ್ ಸಾರು ಜೊತೆ ಒಳ್ಳೆ ಕಾಂಬಿನೇಷನ್ ಆಗತ್ತೆ. ಈ ಎಲೆನ ಕುಂದಾಪುರ ಸೈಡಲ್ಲಿ ನಾಯಿ ಸಂಪಿಗೆ ಗಿಡ ಅಂತ ಕರೀತಾರೆ ಈ ಎಲೆಯ ಗಿಡಕ್ಕೆ. ಮತ್ತೆ ಕೆಲವರು ಗೋಸಂಪಿಗೆ, ಹಾಗೆ ಬಿಳಿ ದೇವಕಣಗೆಲೆ, ಹೀಗೆ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ನೋಡಿ, ಈಗ ಇದು ಇಡ್ಲಿ ಆಟದಲ್ಲಿ ಇಡ್ತಾ ಇದ್ದಾರೆ, ನೋಡ್ಬೋದು ನೀವು, ಒಂದೊಂದೇ ಇಡ್ತಾ ಇದ್ರ. ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಹೇಗೆ ಇಡ್ತಾರೆ ಅಂತ ಒಂದೊಂದಾಗಿ. ಇದೆಲ್ಲ ಸಿಹಿ ಹಿಟ್ಟು ಅಲ್ಲ, ಸಿಹಿ ಹಿಟ್ಟಲ್ಲ, ಚಪ್ಪೆ. ನೋಡಿ ಯಾವ ಥರ ಇಡ್ತಾರೆ ಅಂತ. ಎಲೆ ಕಡಿಮೆ ಆದರೆ ಅದನ್ನು ಉಂಡಿ ರೀತಿ ಮಾಡ್ತಾರೆ. ಇದೀಗ ಎಲೆ ಎಷ್ಟಕ್ಕೆ ಆಗತ್ತೆ ನೋಡಬೇಕು. ಇಷ್ಟು ಹಿಟ್ಟಿದೆ ಮತ್ತು ಇಷ್ಟು ಎಲೆ ಉಂಟು ನೋಡು, ಇಷ್ಟು ಆಗ್ತಾ ಇದೆ ಈಗ. ನೋಡಿ ಯಾವ ಥರ ಇಡ್ತಾರೆ ಅಂತ. ಸಿಹಿ ಹಿಟ್ಟನ್ನು ಮೇಲ್ಗಡೆ ಇಡ್ತಾರೆ. ಇದೆಲ್ಲ ಚಪ್ಪೆ ಹಿಟ್ಟು, ಅಂದರೆ ಕಾಯಿ ಮತ್ತು ಬೆಲ್ಲ ಹಾಕದೇ ಇರೋ ಹಿಟ್ಟು ಇದೆಲ್ಲ. ನೋಡಿ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಇದು ಬೆಂದಾದ್ಮೇಲೆ ಇದರ ಸ್ಮೆಲ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ಲು, ಅಷ್ಟು ಒಳ್ಳೆ ಇರುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ಫುಲ್ ಆಗಿದೆ ಈಗ. ಇದನ್ನೀಗ ಗ್ಯಾಸ್ ಮೇಲೆ ಇಟ್ಟಿತ್ತು ನೋಡಿ, ಮುಚ್ಚು. ಇನ್ನು ಇದ್ರ ಬೆಂದ್ರಾಯಿತು ನೋಡಿ, ಗ್ಯಾಸ್ ಮೇಲೆ ಇಟ್ಟಿತ್ತು. ಒಂದು ಮುಕ್ಕಾಲು ಗಂಟೆ ಹಾಕಿ ಬೇಯಬೇಕು. ಬೆಂದಮೇಲೆ ಮತ್ತೆ ಸಿಗ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಂದಿದೆ ಅನ್ಸತ್ತೆ ನೋಡಿ, ಒಳ್ಳೆ ಗಮ್ಮ ಅಂತ ಸ್ಮೆಲ್ ಬರ್ತಾ ಇದೆ. ಮೀನು ಕ್ಲೀನೆಲ್ಲ ಮಾಡ್ಕೊಬಂದು ಇಟ್ಟಿತ್ತೀಗ. ಈಗ ಇದನ್ನು ಸಾರು ಮಾಡಲಿಕ್ಕೆ ಇಡಬೇಕು. ಈಗ ಇದಕ್ಕೆ ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಡಬೇಕೀಗ. ಈಗ ಇದಕ್ಕೆ ರುಬ್ಕೊ ಬಂದಿರೋ ಮಸಾಲೆ ಅದನ್ನು ಹಾಕ್ತಾ ಇದ್ದಾರೆ.
ನೋಡಿ, ಇದನ್ನೀಗ ಮಿಕ್ಸ್ ಮಾಡಿ ಸ್ವಲ್ಪ ಅದಕ್ಕೆ ನೀರು ಹಾಕ್ತಾ ಇದ್ದಾರೆ. ನೋಡಿ, ಅದನ್ನೀಗ ಇದಕ್ಕೆ ಹಾಕ್ತಾರೆ. ಚೆನ್ನಾಗಿ ಹದ ಮಾಡಿ ಇದನ್ನು ಇನ್ನು ಕುದಿಲಿಕ್ಕೆ ಇಟ್ಟರೆ ಆಯಿತು. ಚೆನ್ನಾಗಿ ಕುದ್ದಾದ್ಮೇಲೆ ನಮಗೆ ಒಳ್ಳೆ ಮೀನು ಚರು ಮೀನು ಸಾರು ರೆಡಿ ಆಗತ್ತೆ. ನೋಡಿ, ಹದ ಮಾಡಿ ಆಯಿತು. ಇನ್ನು ಒಲೆ ಮೇಲೆ ಕುದಿಲಿಕ್ಕೆ ಇಟ್ಟರೆ ಆಯಿತು. ಈಗ ಸಾರು ಕುದಿಲಿಕ್ಕೆ ಇಟ್ಟಿತ್ತು. ನೋಡಿ, ನಾವು ಮೀನು ಸಾರನ್ನು ಮಣ್ಣಿನ ಅಳಗೆಯಲ್ಲಿ ಮಾಡೋದು. ಇದರಲ್ಲಿ ಮಾಡಿದರೆ ಒಳ್ಳೆ ಆಗತ್ತೆ. ಹಾಗಾಗಿ ನಾವು ಮೀನು ಸಾರನ್ನೆಲ್ಲ ಮಣ್ಣಿನ ಅಳಗೆಯಲ್ಲೇ ಮಾಡೋದು. ನೋಡಿ, ಈಗ ಚರು ಮೀನು ಸಾರು ರೆಡಿಯಾಗಿದೆ, ಹಿಟ್ಟು ರೆಡಿಯಾಗಿದೆ ನೋಡಿ. ಅದನ್ನು ನಾನೀಗ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇದೆ, ನೋಡ್ಬೋದು ನೀವು, ತೆಗಿಲಿಕ್ಕೆ ಕಷ್ಟ ಆಗತ್ತೆ, ತುಂಬ ಬಿಸಿ ಇದೆ. ನೋಡಿ, ಚೆನ್ನಾಗಿ ಬೆಂದಿದೆ ಮತ್ತು ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಈ ಎಲೆಯ ಘಮ ಇದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಹಿಟ್ಟಿಗೆ ಮೀನು ಸಾರು ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ನಾನು ರಾತ್ರಿಗೆ ಇದು ಹಿಟ್ಟು ಮತ್ತು ಚರು ಮೀನು ಸಾರನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಒಳ್ಳೆ ಟೇಸ್ಟ್ ಇದೆ ಇದು. ಇದು ತಿಂದು ಇನ್ನು ಮಲಗೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.